ಇನ್ನು ಮಾತುಕತೆ ನಡೆಸ್ತಾರ ಅಥವಾ ನೇರವಾಗಿ ಹೋಗ್ತಾರ ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಕಾರು ಇಲ್ಲಿ ನೇರವಾಗಿ ಬಂದಿದೆ. ನಾವು ಕೂಡ ಅವ್ರನ್ನ ಮಾತನಾಡ್ಸೋದಕ್ಕೆ ಒಂದಷ್ಟು ಟ್ರೈ ಮಾಡ್ಬೋದು. ಅಭಿಷೇಕ್ ಅಂಬರೀಶ್ ಅವ್ರು ಏನಾದ್ರು ಮಾತನಾಡ್ತಾರ ಅಥವಾ ಹಾಗೆ ಹೋಗ್ತಾರ ಅಂತ ಹೇಳಿ. ಏನಂತ ನೋಡ್ತಾ ಇರ್ಬೋದು, ಮುಂದಿನ ಕಾರ್ನಲ್ಲಿ ನಟ ಧನ್ವೀರ್ ಅವರಿದ್ದಾರೆ. ಹಿಂದ್ಗಡೆ ಏನು ಅಭಿಷೇಕ್ ಅಂಬರೀಶ್ ಅವರು ಹಿಂದ್ಗಡೆ ಕಾರ್ನಲ್ಲಿ ಕೂಡ ಇದ್ದಾರೆ ಅನ್ನೋದು ಕೂಡ ಇನ್ನಷ್ಟು ಗೊತ್ತಾಗಬೇಕಾಗಿದೆ.
ಹುಷಾರಣ್ಣ.
ಅಭಿಷೇಕ ಚಿಕ್ಕಣ್ಣ ಸ್ವಲ್ಪ ಸೈಡ್ ಬಿಡಿ ಸರ್. ಒಂದು ಒಂದು ಇಬ್ರು ಒಂದು ಗಾಡಿ.
ಮೇಡಮ್ ಕನೆಕ್ಟ್ ಇದೆ.
ಏನಿಲ್ಲ, ಅದೇ ಇದು ಮಾಡ್ಕೊಂಡು ಹೋಗೋದು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.